ಇಂದು ಹುಬ್ಬಳ್ಳಿಯಲ್ಲಿ ಕರ್ನಾಟಕ ಲೋಕಾಯುಕ್ತ ಧಾರವಾಡ ಇಲಾಖೆ ಪೊಲೀಸ್ ಅಧೀಕ್ಷ ಎಸ್ ಟಿ ಸಿದ್ದಲಿಂಗಪ್ಪ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಲಂಚ ಸ್ವೀಕರಿಸಿದ ಘಟನೆ ಬೆಳಕಿಗೆ ಬಂದಿದೆ ಪ್ರಮೋದ್ ಅಗಳಿ ಎಂಬುವವರ ವಾರಸಾ ಪ್ರಮಾಣ ಪತ್ರ ಮಾಡಿಕೊಳ್ಳಲು ಭಾಷಾ ಶ್ರೇಕ್ ಗ್ರಾಮ ಸೇವಕ ವೀರಾಪುರ್ ಓಣಿ ಬಮ್ಮಾಪುರ್ ಸಾಚಾ ಅವರು ಮೂರ್ ಸಾವಿರದ ನೂರು ರೂಪಾಯಿ ಲಂಚದ ಬೇಡಿಕೆ ಇಟ್ಟಿದ್ದಾರೆಂಬ ದೂರು ದಾಖಲಾಗಿತ್ತು ದೂರು ಆಧಾರದವಾಗಿ ಲೋಕಾಯುಕ್ತ ತಂಡವು ದಾಳಿ ನಡೆಸಿ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿತು ಈ ದಾಳಿಯಲ್ಲಿ ಪಿ ರವೀಂದ್ರ ಕುರುಗಟ್ಟಿ ಇನ್ಸ್ಪೆಕ್ಟರ್ ಬಸವರಾಜ್ ಬುದ್ದ್ನಿ ಪ್ರಸಾದ್ ಪನ್ನೇಕರ್ ಹಾಗೂ ಲೋಕಾಯುಕ್ತ ಸಿಬ್ಬಂದಿ ರವಿ ಮೊಗದ್ ಸಂತೋಷ್ ಲಕ್ಕಮ್ಮನವರ್ ಕಾರ್ತಿಕ್ ಗಾಳಿ ಮೃತ್ಯುಂಜಯ ಮಠ್ ಸಂಗಯ್ಯ ಕಲ್ಮೇಶ್ ನರಗುಂದ್ ಮತ್ತು ಇತರ ಸಿಬ್ಬಂದಿ ಭಾಗವಹಿಸಿದ್ದರು ಕಾರ್ಯಾಚರಣೆ ಮೂಲಕ ಲೋಕಾಯುಕ್ತ ಇಲಾಖೆ ಮತ್ತೊಮ್ಮೆ ಭ್ರಷ್ಟಾಚಾರ ವಿರುದ್ಧ ಕಠಿಣ ನಿಲುವು ತೋರಿಸಿದೆ ನಾವು ಧಾರವಾಡ ಲೋಕಾಯುಕ್ತ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಬಸವರಾಜ್ ಬುದ್ದಿ ಅಂತ ನಮ್ಮ ಪೊಲೀಸ್ ಠಾಣೆಯಲ್ಲಿ ಕಳೆದ ಏಳನೇ ತಾರೀಕು ಒಂದು ಈ ಲಂಚದ ಬಗ್ಗೆ ಒಂದು ಪ್ರಕರಣ ದಾಖಲಾಗಿರ್ತದೆ ಪ್ರಮೋದ್ ಅನ್ನೋರು ಅವರು ವರ್ಷ ಚೇಂಜ್ ಮಾಡಿ ಇಲ್ಲಿ ಅರ್ಜಿ ಕೊಟ್ಟಿರ್ತಾರೆ ಇಲ್ಲಿಯ ಗ್ರಾಮ ಸಹಾಯಕರವರು ಅದ ಅರ್ಜಿಯನ್ನ ತಗೊಂಡು ಅದನ್ನು ಕಂಪ್ಯೂಟರೈಸ್ ಕಾಪಿಯನ್ನ ತಹಸೀಲ್ದಾರ್ ಕೊಡ್ಬೇಕಾಗಿದೆ ಅದಕ್ಕೆ ನಾನು ಸಾವಿರ ರೂಪಾಯಿ ಕೊಟ್ಟರೆ ನಾನೆಲ್ಲ ಮಾಡಿಸಿಕೊಡ್ತೇನೆ ಅಂತೇಳಿ ಡಿಮಾಂಡ್ ಇಟ್ಟಿರ್ತಾರೆ ಅದ್ರ ಪ್ರಕಾರ ಆ ಬಿರ್ಯಾದಿ ಬಡವರಿಂತು ಚಹಾ ಮಾಡೋ ಹುಡುಗರಿತ್ತು ಅವ್ರಿಗೆ ದುಡ್ಡು ಕೊಡ್ಲಿಕ್ಕೆ ಆಗೋದಿಲ್ಲ ಮನಸ್ಸು ಇಲ್ಲ ಹಾಗಾಗಿ ನಮ್ಮ ಲೋಕಾಯುಕ್ ಠಾಣೆಗೆ ಬಂದು ದೂರು ಕೊಟ್ಟಿರ್ತಾರೆ ನಾವು ಎರಡು ಮೂರು ದಿವಸದಿಂದ ಟ್ರ್ಯಾಪ್ ಮಾಡ್ಲಿಕ್ಕೆ ನೋಡಿದ್ವಿ ಅವರು ಸರಿಯಾಗಿ ನಮ್ಗೆ ಸಿಗ್ಲಿಲ್ಲ ಆರೋಪಿತರು ಇವತ್ತು ಸಿಕ್ಕಿದ್ದಾರೆ ಇವತ್ತು ಅವ್ರನ್ನ ಹಿಡಿದು ಆ ದುಡ್ಡನ್ನ ಇಲ್ಲಿ ಔಷಧಿಯಾಗಿ ನೀರು ಕೊಡೋಕೆ ಇದು ಇಲ್ಲಿ ಕೊಟ್ಟು ಇಲ್ಲಿ ನಾವು ಅದನ್ನ ಪಂಚನಾಮಾ ಪ್ರಕಾರ ಜಪ್ತಿ ಮಾಡ್ಕೊಂಡಿದ್ದೀವಿ ಆರೋಪಿತರನ್ನ ಕೂಡ ದಸಗಿ ಕೂಡ ಮಾಡ್ಕೊಂಡು ಈಗ ಮುಂದಿನ ತನಿಖೆ ಕುರಿತು ನಾವು ಧಾರ್ವಾಡಕ್ಕೆ ಕರೆದ್ಕೊಂಡು ಹೋಗ್ತಾ ಇದ್ದೆವು ಸರ್ ಮೆಡಿಕಲ್ ಅಂಗಡಿಯವ್ನಾಗೂ ಕ್ರಮ ಚರ್ಚಿಸ್ತಿಲ್ಲ ಇಲ್ಲ ಅವರು ಸಾಕ್ಷಿದಾರ ಅಂತ ಆಗ್ತಾರೆ ನಾವು ಮಾರ್ತೇವೆ ನಮ್ಮ ತನಿಖೆಯಲ್ಲಿ ಮಾರ್ತಿವಿ ನೀವು ಆ್ಯಣಸ್ಕೊಂಡು ವಿಡಿಯೋ ಗೀಡಿಯೋ ಅಥವಾ ಆಡ್ಲಿ ವಿಡಿಯೋ ವೀಡಿಯೊ ಕಂಪ್ಲೇಂಟ್ನಲ್ಲಿ ಎಲ್ಲ ಇದೆ ಅಲ್ಲ ಡಿಮಾಂಡ್ ಮಾಡಿದ್ದು ಇದೆ ಸರಿ ಸರ್ ಈಗ ಅವ್ರು ಗ್ರಾಮ ಸೇವಕರು ಸಂಪೂರ್ಣವಾಗಿ ಇದರ ಭಾಗ್ಯ ಇದೆ ಯಾವುದು ಸಂಪೂರ್ಣವಾಗಿ ಭಾಗಿಯಾಗಿದೆ ತ್ಯಾಂಕ್ ಯು